Takes time. People will judge him with his direction or a trajectory or a decisions taken.
Correct.
ಅದು ವಿಜಯೇಂದ್ರರ ಜೊತೆಗಿಲ್ಲ. That is his biggest lacuna.
ಹ್ಞೂ
ಹಾಗಿರುವಾಗ ಈಗ ವಿಜಯೇಂದ್ರ ಅಧ್ಯಕ್ಷರಾಗಿ ಮುಂದುವರೆದ್ರೂ ಕೂಡ how he will build a party, that is very very important. ನೋಡಿ, ಎರಡೆರಡು ಬಾರಿ ಅಧಿಕಾರಕ್ಕೆ ಬಂದ ಮೇಲೆ ನಾನ್ ಕಾಂಗ್ರೆಸ್ ಪಾರ್ಟಿಗಳು ಕರ್ನಾಟಕದಲ್ಲಿ ಉಳಿದಿಲ್ಲ.
ಎಸ್,
ನೀವು ಜನತಾ ಪಾರ್ಟಿಯನ್ನೇ ತೆಗೆದುಕೊಳ್ಳಿ, ಎಂಬತ್ಮೂರರಲ್ಲಿ ಬಂದರು, ಎಂಬತ್ತೈದು ಬಿಟ್ಟರು.
ಕರೆಕ್ಟ್. ಒಂದು ಒಂದೇ ನಿಮಿಷ ಇರಿ, ನಂಗೆ ಬ್ರೇಕಿಂಗ್ ಟೈಮ್ ಬಂದುಬಿಡುತ್ತೆ.
ಸಾರಿ ಸಾರಿ.
ರವಿ ರವಿನೊಂದು ಕೇಳ್ತೀನಿ ನಾನು. ಎಸ್, ಯಾ ರವಿ ರವಿ ಶಿವರಾಮ್, ಏನು ನಿಮ್ಮ ಇನ್ಫಾರ್ಮೇಷನ್ ಏನು? ಯಾರ್ಯಾರ ಹತ್ರ ಮಾತಾಡಿದ್ರಿ? ಯಾರ್ಯಾರ ಹತ್ರ ಅಂತ ಹೇಳೋದು ಬೇಡ, ಓಕೆ, ಇನ್ಫಾರ್ಮೇಷನ್ ಏನು ಹೇಳಿ ಹೋಗಲಿ.
ಅಜಿತ್, ಪ್ರಶಾಂತ್ ಹೇಳಿದಂತೆ ಯಾರಿಗೂ ಕೂಡ ಯಾರು ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾರೆ ಇಲ್ವೋ ಹೇಳೋದು ಸ್ಪಷ್ಟತೆ ಇಲ್ಲ. ವಿಜೇಂದ್ರ ಟೀಮಲ್ಲಿರುವಂಥವ್ರಿಗೂ ಕೂಡ ಗೊತ್ತಿಲ್ಲ, ಅವ್ರು ಸುಮ್ಮನೆ ಮಾತಾಡ್ತಾ ಇದ್ದಾರೆ, ಬೈತಾ ಇದ್ದಾರೆ. ಹೇಗೆ ಯತ್ನಾಳ್ ಟೀಮ್ ಅವರಿಗೆ ಹೈಕಮಾಂಡ್ ಯಾವ ತೀರ್ಮಾನವನ್ನು ಮಾಡುತ್ತೆ ಅನ್ನುವಂಥ ಸ್ಪಷ್ಟತೆ ಇಲ್ವೋ ಅದೇ ರೀತಿ ವಿಜೇಂದ್ರ ಅವರ ಟೀಮ್ ಅವ್ರಿಗೂ ಕೂಡ ಇಲ್ಲ. ವಿಜೇಂದ್ರ ಅವರು ಮಾಧ್ಯಮಗಳಿಗೆ ಬಂದು ಆಗಾಗ ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ, ನನಗೆ ವಿಶ್ವಾಸ ಇದೆ, ವಿಶ್ವಾಸ ಇದೆ ಅಂಥೇಳಿ. ಹಾಗಾಗಿ ಅವರ ಆ ಹೇಳಿಕೆ ನೋಡಿದಾಗ ಆ ವಿಜೇಂದ್ರ ಬಣದವರೇ ಅನೇಕ ನಮ್ಮನ್ನು ಕೇಳ್ತಾರೆ, ಯಾಕೆ ಅಧ್ಯಕ್ಷರು ಹಾಗೆ ಹೇಳ್ತಾ ಇದ್ದಾರೆ ಪದೇ ಪದೇ, ಅವರಿಗೆ ವಿಶ್ವಾಸ ಇಲ್ಲ ಹೇಳುವಂಥ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ, ಆ ರೀತಿ ಮಾತಾಡಬಾರ್ದಾಗಿತ್ತಲ್ವಂತ ಚರ್ಚೆ ಆ ವಲಯದಲ್ಲಿ ಆಗಿದ್ದಾವೆ. ಅದೊಂದು ಭಾಗ.
ಹ್ಞೂ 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 ಹ್ಞೂ
ಅಜಿತ್, ಇವತ್ತು ವಿಜೇಂದ್ರ ಅವರು ಮಾತನಾಡಿದ್ದಾರೆ. ವಿಜೇಂದ್ರ ಅವರು ಮಾತನಾಡಿದ ಬಳಿಕ ಪ್ರಮುಖವಾಗಿ ನಾಳೆ ಕೂಡ ಬಿ ಜೆ ಪಿಯಲ್ಲಿ ಬಹುದೊಡ್ಡ ಒಂದು ಪತ್ರಿಕಾಗೋಷ್ಠಿ ಆಗುವ ಸಾಧ್ಯತೆ ಇದೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇದೆ. ರಮೇಶ್ ಜಾರಕಿಹೊಳಿ ಮತ್ತು ಶ್ರೀರಾಮುಲು ಅವರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಬೇಕು ಅನ್ನುವಂಥ ಚರ್ಚೆ, ರಮೇಶ್ ಜಾರಕಿಹೊಳಿ ಮತ್ತು ಶ್ರೀರಾಮುಲು ಒಟ್ಟಿಗೆ ಕುಳಿತುಕೊಂಡು ಪತ್ರಿಕಾಗೋಷ್ಠಿ ಮಾಡ್ತಾರೆ ಅನ್ನುವಂಥ ಒಂದು ಸುದ್ದಿ ಬರ್ತಾ ಇದೆ, ಇನ್ನು ಖಚಿತವಾಗಿ ಇಲ್ಲ.
ಓಕೆ, ಯಾರ್ದು? ಓಕೆ, ಹ್ಞೂ ಹ್ಞೂ ಹ್ಞೂ
ಅಂದರೆ ಇದನ್ನು ಬೇರೆ ರೀತಿಯಲ್ಲಿ ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ಒಂದು ನಿರ್ಧಾರ ಆಗಿದೆ ಅನ್ನುವಂಥ ಮಾಹಿತಿ. ಯಾಕೆಂದರೆ ದೆಹಲಿಗೆ ಹೋದರು, ದೆಹಲಿಗೆ ಹೋಗಿ ರಮೇಶ್ ಜಾರಕಿಹೊಳಿ ಪ್ರತ್ಯೇಕವಾಗಿ ಮಾತನಾಡಿದರು, ಅರವಿಂದ್ ಲಿಂಬಾವಳಿ ಅವರು ಪ್ರತ್ಯೇಕವಾಗಿ ಮಾತನಾಡಿದರು, ಶ್ರೀರಾಮುಲು ಅವರು ಪ್ರತ್ಯೇಕವಾಗಿ ಮಾತನಾಡಿದರು. ಹೀಗಾಗಿ ಅವರೆಲ್ಲರೂ ಕೂಡ ಈಗ ಒಂದಾಗಿ ಒಂದು ಪಕ್ಷದ ವೇದಿಕೆಯಲ್ಲಿ ಏನು ಚರ್ಚೆಯನ್ನು ಮಾಡಬೇಕಾಗಿತ್ತು ಅದನ್ನು ಮಾಧ್ಯಮದ ಮುಂದೆ ಬಂದು ಹೇಳಿ ವಿಜೇಂದ್ರ ಅವರನ್ನ ಬದಲಾವಣೆ ಮಾಡುವ ಅಗತ್ಯ ಎಷ್ಟಿದೆ ಹೇಳೋದನ್ನು ಸಾರ್ವಜನಿಕವಾಗಿ ಹೇಳುವಂಥ ಒಂದು ತೀರ್ಮಾನಕ್ಕೆ, ಆ ರೀತಿಯ ಒಂದು ನಿರ್ಣಯಕ್ಕೆ ಬಂದಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ಆ ಪತ್ರಿಕಾಗೋಷ್ಠಿ ಬಹುಶಃ ನಾಳೆ ಆಗಬಹುದು ಎನ್ನುವಂಥದ್ದು ನಮಗೆ ಪ್ರಾಥಮಿಕವಾಗಿ ಬರ್ತಾ ಇರುವಂಥ ಮಾಹಿತಿ ಒಂದು. ಎರಡನೇದು ಅಜಿತ್, ಬಸವರಾಜ ಬೊಮ್ಮಾಯಿ ಅವರು ಮತ್ತು ಆರ್ ಅಶೋಕ್ ಅವರು ದೆಹಲಿಗೆ ಹೋಗಿ ಅಲ್ಲಿ ಹೈಕಮಾಂಡ್ ನಾಯಕರ ಭೇಟಿಯನ್ನು ಮಾಡಬೇಕಾಗಿತ್ತು. ಅಶೋಕ್ ಅವರು ಇವತ್ತು ದೆಹಲಿಗೆ ಹೋಗಿ ಬೊಮ್ಮಾಯಿ ಅವರ ಜೊತೆ, ಬೊಮ್ಮಾಯಿ ಅವರು ಇಬ್ಬರು ಸೇರಿ ಜೆ ಪಿ ನಡ್ಡಾ ಅವ್ರನ್ನ, ಬಿ ಎಲ್ ಸಂತೋಷ್ ಅವ್ರನ್ನ, ರಾಷ್ಟ್ರೀಯ ಹಾಗೇನೆ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡೋದಕ್ಕೆ ಸಮಯವನ್ನು ಕೂಡ ಕೇಳುವ ಯೋಚನೆಯಲ್ಲಿದ್ದರು. ಆದರೆ ಒಂದು ತುರ್ತು ಕಾರಣಕ್ಕಾಗಿ ಬೊಮ್ಮಾಯಿಯವರು ದೆಹಲಿಯಿಂದ ವಾಪಸ್ ಬೆಂಗಳೂರಿಗೆ ಬರ್ತಾ ಇದ್ದಾರೆ ಎನ್ನುವಂಥ ಮಾಹಿತಿ ಇದೆ. ಹಾಗಾಗಿ ಅಶೋಕ್ ಅವರು ಕೂಡ ದೆಹಲಿಗೆ ಹೋಗುವಂಥದ್ದು ಕ್ಯಾನ್ಸಲ್ ಆಗಿದೆ. ಈ ಎರಡು ಪ್ರಮುಖ ವಿಚಾರವನ್ನು ಹೊರತುಪಡಿಸಿದರೆ ಪ್ರಮುಖವಾಗಿ ಅಜಿತ್, ವಿಜಯೇಂದ್ರ ಅವರು ಇವತ್ತು ಅಷ್ಟೊಂದು ರ್ಯಾಶ್ ಆಗಿ ಮಾತಾಡೋದಕ್ಕೆ ಮೂರು ಕಾರಣವನ್ನು ಹೇಳ್ಬೋದೇನೋ.
ಓಕೆ,
ಪ್ರಶಾಂತ್ ಬಹಳ ಸೂಕ್ಷ್ಮವಾಗಿ ಒಂದು ಕೋರ್ ಕಮಿಟಿ ವಿಚಾರವನ್ನು ಪ್ರಸ್ತಾಪ ಮಾಡಿದರು. ಅದರ ಮುಂದುವರಿದ ಒಂದು ಇಂಟ್ರೆಸ್ಟಿಂಗ್ ವಿಷಯವನ್ನು ಹೇಳ್ತೇನೆ.
ಯಾವಾಗ ಕೋರ್ ಕಮಿಟಿಯಲ್ಲಿ ಸಿ ಟಿ ರವಿ ಅವರಿಗೆ, ಪ್ರಹ್ಲಾದ್ ಜೋಶಿ ಅವರಿಗೆ ಎಲ್ಲರಿಗೂ ಕೂಡ ತಾವು ವಿ ಯತ್ನಾಳ್ ಅವರ ವಿರುದ್ಧ ಮಾತನಾಡಬೇಕು ಅಂತ ಹೇಳಿ ಸ್ವತಃ ಯಡಿಯೂರಪ್ಪನವರೇ ಸೂಚನೆಯನ್ನು ಕೊಟ್ಟಾಗ ಯಾರು ಕೂಡ ಮಾತನಾಡಿಲ್ಲ. ಅಶೋಕ್ ಮಾತನಾಡಲಿಲ್ಲ, ಬೊಮ್ಮಾಯಿ ಅವರು ಮಾತನಾಡಿಲ್ಲ, ಸಿ ಟಿ ರವಿ ಅವರು ಮಾತಾಡಿಲ್ಲ. ಯಾಕೆ ಮಾತನಾಡಿಲ್ಲ ಹೇಳುವಂಥದ್ರ ಬಗ್ಗೆ ಅವರಿಗೆ ಅವರದ್ದೇ ಆದ ಉತ್ತರವೂ ಇದೆ. ಅದನ್ನು ಅವರು ಎಲ್ಲಿ ಚರ್ಚೆ ಮಾಡಬೇಕಾದ್ರೆ ಮಾಡಿದ್ದಾರೆ. ಸಿ ಟಿ ರವಿ ಅವರು ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಅವ್ರ ಮೇಲೆ ಒಂದು ನಕಲಿ ಹೇಳಿಕೆ, ಅಂದರೆ ಅವರು ಕೊಡದೇ ಇರುವಂಥ ಹೇಳಿಕೆ, ಲಿಂಗಾಯತ ಸಮುದಾಯದಿಂದ ಮಾತ್ರ ನಮ್ಮ ಪಾರ್ಟಿ ಇಲ್ಲ ಹೇಳುವಂಥ ಒಂದು ಹೇಳಿಕೆ ಬಂತು. ಆ ಹೇಳಿಕೆ ಬಂದಾಗ ಯಡಿಯೂರಪ್ಪನವರು ಇಲ್ಲ ಸಿ ಟಿ ರವಿ ಹಾಗೆ ಹೇಳಲಿಲ್ಲ ಹೇಳುವ ಬದಲು, ಹೌದು ಹೌದು ಯಡಿಯೂರಪ್ಪನವರು ಆಗ ಸಿ ಟಿ ರವಿ ಅವರು ಹಾಗೆ ಹೇಳಲಿಲ್ಲ ಎನ್ನುವ ಬದಲು ಇಲ್ಲ ಸಿ ಟಿ ರವಿ ಹಾಗೆಲ್ಲ ಮಾತನಾಡಬಾರ್ದು, ನಾನು ಅವ್ರು ಕರೆದು ಮಾತನಾಡ್ತೀನಿ ಹೇಳುವಂಥ ಹೇಳಿಕೆಯನ್ನು ಕೊಟ್ಟು ಆ ಸುಳ್ಳು ಸುದ್ದಿಗೆ ಯಡಿಯೂರಪ್ಪನವರು ಸಹ ಒಂದು ಜೀವ ತುಂಬಿದ್ರು ಇರುವಂಥ ಬೇಸರ ಸಿ ಟಿ ರವಿ ಅವರಿಗಿದೆ.
ಆ ಅದೊಂದೇನೋ ಪೇಪರ್ ಕಟಿಂಗ್ ರೀತಿಯಲ್ಲಿ ವೈರಲ್ ಆಯಿತು.
ಹಾಗಾಗಿ ಆಗ ಯಡಿಯೂರಪ್ಪನವರು ವಿಜಯೇಂದ್ರ ಅವರು ನನ್ನ ಸಹಾಯಕ್ಕೆ ಬರಲಿಲ್ಲ, ಈಗ ನಾನು ಯಾಕೆ ಮಾತಾಡಲಿ ಅನ್ನುವಂಥದ್ದು ಸಿ ಟಿ ರವಿ ಅವರಿಗೆ ಬೇಸರ. ಅದಾದ ಬಳಿಕ ಆರ್ ಅಶೋಕ್ ಅವರು ವಿಪಕ್ಷ ನಾಯಕರಾದರು.
ಓಕೆ ಓಕೆ
ವಿಪಕ್ಷ ನಾಯಕರಾಗ್ತಾ ಇದ್ದಂತೆ ಬೆಳಗಾವಿಯಲ್ಲಿ ಗಲಾಟೆಗಳಾದವು. ಎಸ್ ಆರ್ ವಿಶ್ವನಾಥ್ ನೇರ ನೇರ ಅಶೋಕ್ ಅವರಿಗೆ ಬೈದರು. ಆಗ ಅಶೋಕ್ ಅವರಿಗೆ ಬೈದಾಗ ವಿಜಯೇಂದ್ರ ಯಾಕೆ ಮಾತಾಡಿಲ್ಲ ರಾಜ್ಯಾಧ್ಯಕ್ಷರಾಗಿ, ಆಗ ಅವ್ರು ಮಾತನಾಡಬೇಕಿತ್ತಲ್ವಾ, ಈಗ ನಾನು ಯಾಕೆ ಮಾತನಾಡಲಿ ಹೇಳುವಂಥ ಯೋಚನೆ ಅಶೋಕ್ ಅವ್ರದ್ದು. ಅದೇ ರೀತಿ ಬೊಮ್ಮಾಯಿ ಅವ್ರಿಗೂ ಕೂಡ ಫೋರ್ಟಿ ಪರ್ಸೆಂಟ್ ಆರೋಪ ಬಂತು, ನಮ್ಮ ಸರ್ಕಾರದ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದಾಗ ಆಗ ಇವರು ಎಷ್ಟು ನಮ್ಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರು ಹೇಳುವಂಥ ಬೇಸರ ಬೊಮ್ಮಾಯಿ ಅವರಿಗಿದೆ.
ಹ್ಞೂ ಹ್ಞೂ ಹ್ಞೂ
ಇದು ಕೇವಲ ಕಲ್ಪನೆ ಅಲ್ಲ ಅಜಿತ್, ಇದನ್ನು ಅವರು ಎಲ್ಲಿ ಚರ್ಚೆ ಮಾಡಬೇಕು, ಯಾರ ಮುಂದೆ ಚರ್ಚೆ ಮಾಡಬೇಕು, ಅವ್ರು ಚರ್ಚೆ ಮಾಡಿದ್ದಾರೆ.
ಓಕೆ
ಆ ಮಾಹಿತಿ ನಮಗೆ ಲಭ್ಯವಾಗಿದೆ, ಆ ಮಾಹಿತಿಯನ್ನು ಆಧರಿಸಿ ಹೇಳ್ತಾ ಇದ್ದೀನಿ. ಈ ಕಾರಣಕ್ಕಾಗಿ ವಿಜಯೇಂದ್ರ ಅವರ ಪರವಾಗಿ ಅವ್ರು ಯಾರೂ ಮಾತನಾಡ್ತಿಲ್ಲ ಅನ್ನುವಂಥದ್ದು ಒಂದು ಭಾಗ. ಅದನ್ನು ಉದ್ದೇಶಿಸಿಯೇ ತಟಸ್ಥ ಬಣದ ಬಗ್ಗೆ ವಿಜೇಂದ್ರ ಅವರಿಗೆ ಇವತ್ತು ನಾವು ಪ್ರಶ್ನೆಯನ್ನು ಮಾಡಿದಾಗ ಗೊತ್ತಿದೆ ನಮಗೆ ತಟಸ್ಥ ಬಣದವ್ರು ಏನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಿದೆ ಹೇಳುವಂಥ ಒಂದು ರೀತಿ ಆಕ್ರೋಶಭರಿತ ಮಾತುಗಳನ್ನು ವಿಜೇಂದ್ರ ಅವರು ಹೇಳ್ತಾ ಇದ್ರು. ಅಂದರೆ ಯಡಿಯೂರಪ್ಪನವ್ರು ಮಧ್ಯಸ್ಥಿಕೆ ವಹಿಸಬೇಕು ಅಂತ ನೀವು ಪತ್ರಿಕಾ ಹೇಳಿಕೆ ಹೊರಡಿಸ್ತೀರಿ, ಯಡಿಯೂರಪ್ಪನವ್ರಿಗೆ ಬೈದರೆ ನೀವು ಸುಮ್ಮನೆ ಕುಳಿತುಕೊಂಡಿದ್ದೀರಲ್ಲ, ಅವ್ರಿಗೆ ಅವಮಾನ ಮಾಡ್ತಾ ಇದ್ದೀರಿ ಅಂದರೆ ಇದರ ಹಿಂದೆ ತಾವೆಲ್ಲರೂ ಕೂಡ ಪರೋಕ್ಷವಾಗಿ ನಿಂತ್ಕೊಂಡಿದ್ದೀರಿ ಹೇಳುವಂಥ ಅರ್ಥದಲ್ಲಿ ವಿಜೇಂದ್ರ ಅವರು ಮಾತನಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಅಜಿತ್, ಇದು ಬಹಳ ಬೇಗ ಪ್ರಶಾಂತ್ ಹೇಳಿದಂತೆ ಮುಗಿಯುವ ಲಕ್ಷಣಗಳು ಕಾಣ್ತಾ ಇಲ್ಲ. ಯಾರು ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾರೆ ಎನ್ನುವಂಥದ್ರ ಬಗ್ಗೆಯೂ ಸ್ಪಷ್ಟತೆ ಇಲ್ಲ. ಹೈಕಮಾಂಡ್ ಏನು ಯೋಚನೆ ಮಾಡಿದೆ? ಪ್ರಶಾಂತ್ ಹೇಳಿದಂತೆ ಒಂದು ಸತ್ಯ, ವಿಜೇಂದ್ರ ಅವರನ್ನೇ ಮುಂದುವರಿಸೋಣ. ಯಾಕೆಂದರೆ ವಿಜೇಂದ್ರರನ್ನ ಕೆಳಗಿಳಿಸಿದ್ರೆ ಮತ್ತಷ್ಟು ಗೊಂದಲಕ್ಕೆ ಕಾರಣ ಆಗಬಹುದು, ಯಡಿಯೂರಪ್ಪನವರು ಬೇಸರಗೊಳ್ಳಬಹುದು. ಯಾಕೆಂದರೆ ಯಡಿಯೂರಪ್ಪನವರನ್ನ ಕೆಳಗಿಳಿಸಿದ ಕಾರಣಕ್ಕಾಗಿಯೇ ವಿಜೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರಾಗಿ ಮಾಡಿದ್ದು. ಒಂದು ಮೆಸೇಜ್ ಹೋಗ್ತಾ ಇದೆ, ಲಿಂಗಾಯತ ಸಮುದಾಯದಲ್ಲಿ ಯಡಿಯೂರಪ್ಪನವ್ರಿಗೆ ಅವಮಾನ ಮಾಡಿಬಿಟ್ರು ಹೇಳುವಂಥ ಮೆಸೇಜ್ಗಳನ್ನು ಆ ಸಮುದಾಯದವರು ಅಂದ್ಕೊಂಡಿದ್ದಾರೆ. ಜೊತೆ ಕಾಂಗ್ರೆಸ್ ಕೂಡ ರಾಜಕೀಯವಾಗಿ ಬಳಸ್ಕೊಂಡಿದೆ. ಹೀಗಾಗಿ ಆ ಒಂದು ಯೋಚನೆಯಿಂದ ಹೊರಬರಬೇಕು ಅನ್ನುವ ಕಾರಣಕ್ಕಾಗಿ ವಿಜೇಂದ್ರ ಅವರಿಗೆ ಅವಕಾಶವನ್ನು ಕೊಟ್ಟಿರುವಾಗ ಅದೇ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಯಾ ಯಾವಾಗ ಯಡಿಯೂರಪ್ಪ ಅವರನ್ನ ಕೆಳಗಿಳಿಸಿದ್ರು ಅದೇ ಸಂದಿಗ್ಧ ಪರಿಸ್ಥಿತಿಗೆ ವಿಜೇಂದ್ರ ಅವ್ರಿಗೆ ಬಂದಿದೆ. ಯಡಿಯೂರಪ್ಪ ಅವ್ರನ್ನ ಬಗ್ಗೆ ಅನೇಕರು ಮಾತಾಡಿದ್ರು, ಆ ಸಂದರ್ಭದಲ್ಲಿ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿ ಬೊಮ್ಮಾಯಿ ಅವರಿಗೆ ಕೊಟ್ಟರು. ಈಗ ಈಗ ವಿಜೇಂದ್ರ ಅವರ ರಾಜ್ಯಾಧ್ಯಕ್ಷ ಸ್ಥಾನ ಬೇಡ ಅನ್ನುವಂಥದ್ದನ್ನು ಎಲ್ಲರೂ ಕೂಡ ಗುಂಪಾಗಿ ಒಬ್ಬರು ಪತ್ತೆ ಪರೋಕ್ಷವಾಗಿ ಹೇಳಿದ್ರೆ ಕೆಲವರು ಪ್ರತ್ಯಕ್ಷವಾಗಿ ಹೇಳ್ತಾ ಇದ್ದಾರೆ. ಹೀಗಾಗಿ ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಮತ್ತೆ ವಿಜೇಂದ್ರ ಅವರನ್ನ ಇಳಿಸಿ ಮತ್ತೆ ಗೊಂದಲ ಮಾಡಬೇಕನ್ನುವಂಥ ಯೋಚನೆ ಹೈಕಮಾಂಡ್ಗೆ ನಿಶ್ಚಿತವಾಗಿದೆ. ಹೀಗಾಗಿ ನಿರ್ಣಯ ಇನ್ನೂ ಆಗಲಿಲ್ಲ ಯಾರು ಮುಂದುವರಿಸಬೇಕು ಬೇಡವ ಅನ್ನುವಂಥದ್ದು. ಆದರೆ ಪ್ರಯತ್ನವಂತೂ ನಿಶ್ಚಿತವಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ಶ್ರೀರಾಮುಲು ಅವರು ಸೇರಿಕೊಂಡು ಈಗ ಅವರು ಕೂಡ ಮಾತಾಡ್ತಾ ಇರುವಂಥದ್ದು ಬಹುಶಃ ಯತ್ನಾಳ್ ಮತ್ತು ಅವರ ತಂಡಕ್ಕೆ ಒಂದು ರೀತಿಯ ಬಲ ಬಂದಿದೆ ಅಂತ ಹೇಳ್ಬಹುದು ಅಜಿತ್.
ಎಸ್ ಪ್ರಶಾಂತ್, ಒಂದು ಕ್ವಿಕ್ ಆನ್ಸರು. ಈಗ ಕಾಂಗ್ರೆಸ್ನಲ್ಲಿನ ಬಣ ಬಡಿದಾಟ, ಬಿ ಜೆ ಪಿಯಲ್ಲಿನ ಬಣ ಬಡಿದಾಟ, ನಾವು ವೆಲಾಸಿಟಿ ದೃಷ್ಟಿಯಿಂದ ಅಜಗಜಾಂತರ ವ್ಯತ್ಯಾಸಗಳಿದ್ದಾವೆ, ಆ ಮಾತು ಬೇರೆ. ಆದರೆ ತಮ್ಮ ತಮ್ಮನ್ನು ಅನ್ಕಂಫರ್ಟ್ ಮಾಡುವಂಥ ಹೇಳಿಕೆಗಳು ಬಂದಾಗ ಡಿ ಕೆ ಶಿವಕುಮಾರ್ ರಿಯಾಕ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ಈಗ I am waiting for there is some understanding, I am waiting for that day ಅನ್ನೋ ಹೇಳಿಕೆ ಬಂದಾಗ ಮುಖ್ಯಮಂತ್ರಿಗಳಂತ ಯಾವ ಅಂಡರ್ಸ್ಟ್ಯಾಂಡಿಂಗು ಇಲ್ಲ ಅಂದರು ಸಿ ಎಂ ಹೇಳಿದ್ಮೇಲೆ ಮುಗೀತು ಬಿಡಿ ಅಂತ. ಈ ರೀತಿ ಇದೇನು ಅಂದರೆ ಡಿ ಕೆ ಶಿವಕುಮಾರ್ಗೆ ಅದೊಂದು ಕಾನ್ಫಿಡೆನ್ಸ್ ಕೊಡುತ್ತಾ, ದಿಲ್ಲಿ ನನ್ನ ಪರವಾಗಿದೆ, ನೀವು ಏನಾದ್ರು ಮಾತಾಡ್ಕೊಳ್ಳಿ ಅನ್ನುವಂಥದ್ದು. ಆ ಕಾನ್ಫಿಡೆನ್ಸ್ ಇದ್ದಾಗ ಅಂಥ ಹೇಳಿಕೆಗಳು ಬರ್ತವ.
ನೋಡಿ, ದಿಲ್ಲಿ ಡಿ ಕೆ ಶಿವಕುಮಾರ್ ಪರವಾಗಿದೆ, ದಿಲ್ಲಿ ವಿಜಯೇಂದ್ರ ಪರವಾಗೂ ಇದೆ.
ಹ್ಞೂ
But experience matters.
ಹಾಂ, that's what ನನ್ನ ಅಂದರೆ ಇಬ್ಬರು ಹೆಂಗೆ ಹ್ಯಾಂಡಲ್ ಮಾಡ್ತಿದ್ದಾರೆ ಅನ್ನೋದ್ರ ಕಂಪ್ಯಾರಿಸನ್ ನಾನು ಕೇಳಿದೆ ನಾನು.
That's what experience matters. D K Shivakumar ಅವರು ಶಾಸಕರಾಗಿದ್ದೇ ಪಕ್ಷೇತರರಾಗಿ ಪಾರ್ಟಿ ಒಳಗೆ ಬಂದರು.
okay. ಹ್ಞೂ
ಅಂದರೆ ಜ ಭಾಳ ಕ್ವಿಕ್ಕಾಗಿ ಹೇಳ್ತೀನಿ, ಪಾರ್ಟಿ ಒಳಗೆ ಬಂದರು, ಬಂಗಾರಪ್ಪನವ್ರವ್ರನ್ನ ಬಂದಿಖಾನೆ ಸಚಿವರನ್ನಾಗಿ ಮಾಡಿದರು.
ಓಕೆ ಓಕೆ ಹ್ಞೂ
ಅಗೇನ್ ನೈಂಟಿ ಫೋರಲ್ಲಿ ಅವ್ರಿಗೆ ಕಷ್ಟ ಆಯಿತು.
ಹ್ಞೂ
ನೈಂಟಿ ನೈನಲ್ಲಿ ಎಸ್ ಎಂ ಕೃಷ್ಣರನ್ನು ಕರ್ಕೊಂಡು ಬಂದು ಅವರೇ ಹೇಳಿದರು, ಏನು ಮಾಡಿದ್ರು, ಒದ್ದು ತೆಗೆದುಕೊಂಡೆ ಅಂತ.
ಹೌದೌದು, ಒದ್ದು ತಗೊಂಡೆ,
ಎರಡು ಸಾವಿರದ ನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದಾಗ ದೇವೇಗೌಡರು ಇಟ್ಟ ಮೊದಲ ಷರತ್ತು ಕೃಷ್ಣರನ್ನು ರಾಜ್ಯಪಾಲರನ್ನಾಗಿ ಮಾಡಬೇಕು, ಡಿ ಕೆ ಶಿವಕುಮಾರನ್ನು ಮಂತ್ರಿಮಂಡಲಕ್ಕೆ ತೆಗೆದುಕೊಳ್ಬಾರ್ದು ಅಂತ.
ತೆಗೆದುಕೊಳ್ಳಬಾರ್ದು. ಹ್ಞೂ
ಧರ್ಮಸಿಂಗ್ ಸಂಪುಟದಲ್ಲಿ ಡಿ ಕೆ ಶಿವಕುಮಾರ್ ಮಂತ್ರಿ ಆಗಲಿಲ್ಲ.
ಕರೆಕ್ಟ್.
ಅಗೇನ್ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಓಕೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ ಒಂದು ಒಂದೂವರೆ ವರ್ಷಗಳ ಕಾಲ ಅವರನ್ನು ರೋಷನ್ ಬೇಗ್ ಇಬ್ಬರನ್ನೂ ಕೂಡ ಮಂತ್ರಿ ಮಾಡಲಿಕ್ಕೆ ಹೈಕಮಾಂಡ್ ಒಪ್ಪಲಿಲ್ಲ. ಸಿದ್ದರಾಮಯ್ಯನವರು ಕೂಡ ಡಿ ಕೆ ಶಿವಕುಮಾರನ್ನು ಕ್ಯಾಬಿನೆಟ್ನಿಂದ ಹೊರಗಿಟ್ಟಿದ್ರು.
ಹ್ಞೂ ಹ್ಞೂ
ಅದಾದ ಮೇಲೆ ಅಗೇನ್ ಸಿದ್ದರಾಮಯ್ಯನವರು ಅವರನ್ನು ಸ ಅಧ್ಯಕ್ಷರನ್ನಾಗಿ ಮಾಡ್ಲಿಕ್ಕೆ ಬಿಡಲಿಲ್ಲ ಎರಡು ಸಾವಿರದ ಹದಿನಾರರಲ್ಲಿ.
ಎಸ್.
ಅದಾದಮೇಲೆ ಅವರು ಅಧ್ಯಕ್ಷರಾದರು, ಸಿದ್ದರಾಮಯ್ಯನವ್ರ ಜೊತೆ ಒಟ್ಟಿಗೆ ಕೆಲಸ ಮಾಡಿದರು, ಇಪ್ಪತ್ತ್ಮೂರರಲ್ಲಿ ಅಧಿಕಾರ ಬಂತು. ಅಂದರೆ ಮೇ ಬಿ ನೀವೆಷ್ಟು ಹೊಡೆತಗಳನ್ನು ತಿಂತೀರೋ ಅದಾದ ಮೇಲೆ ನಿಮ್ಮ ರಾಜಕಾರಣದ ನಿರ್ಣಯಗಳು ಬದಲಾಗ್ತಾ ಹೋಗ್ತವೆ.
ಹ್ಞೂ ಹ್ಞೂ ಅಲ್ವಾ?
But Vijayendra is a very new entrant to the Karnataka politics. ಅವ್ರಿಗೆ ತಕ್ಕ ನೋಡಿ, ಈಗ ಅವ್ರಿಗೆ ತಕ್ಷಣಕ್ಕೆ ರಾಜ್ಯಾಧ್ಯಕ್ಷರ ಹುದ್ದೆ ಸಿಕ್ಕಿದೆ.
ಹ್ಞೂ ಹ್ಞೂ ಹ್ಞೂ
ಇಡೀ ವಿಜಯೇಂದ್ರರ ಪೊಲಿಟಿಕಲ್ ಕರಿಯರ್ ನಿಂತಿರ್ತಕ್ಕಂಥದ್ದು how he handles it, how he navigates the ship of Karnataka B J P, that is important.
ಹೌದು ಹೌದು.
ಈ ಈಗಿನ ಬಂಡಾಯ ಭಿನ್ನಮತ this is ಏನಂತಾರೆ ತಾತ್ಕಾಲಿಕವಾಗಿ ನಡೀತಕ್ಕಂಥದ್ದು. ಇದು ನಾಳೆ ಎಲ್ಲೊಂದು ಕಡೆ ಸೆಟ್ಲ್ ಆಗುತ್ತೆ. ಐದರ್ ರೆಬೆಲ್ಸ್ಗಳು ಹೊರಗೆ ಹೋಗ್ತಾರೆ, ಅಥವಾ ರೆಬೆಲ್ಸ್ಗಳು ವಿಜಯೇಂದ್ರ ಜೊತೆ ಒಪ್ಪಂದ ಮಾಡಿಕೊಂಡು ಅಥವಾ ವಿಜಯೇಂದ್ರ ಜೊತೆ ದಿನಂಪ್ರತಿ ಜಗಳ ಆಡ್ಕೊಂಡು ಪಾರ್ಟಿಯಲ್ಲಿರ್ತಾರೆ.
ಹ್ಞೂ ಹ್ಞೂ ಏನೋ ಒಂದಾಗತ್ತೆ. ಹ್ಞೂ
ಅದಾದ ಮೇಲೆ ಇಪ್ಪತ್ತೆಂಟಕ್ಕೆ ನೀವು ನಿಮ್ಮ ಹಡಗನ್ನು ಹೇಗೆ ಒಯ್ತೀರಿ, that is challenge for Vijayendra. ವಿಜಯೇಂದ್ರರ immediate challenge ಇರ್ಬೋದು ಇದು ಭಿನ್ನಮತ ಬಣ ರೆಬೆಲ್ಸ್ಗಳು. ಮುಂದಿನ ಚಾಲೆಂಜ್ ಇರ್ತಕ್ಕಂಥದ್ದು ನೀವು ಹೇಗೆ ನಿಮ್ಮ ಹಡಗನ್ನು ನ್ಯಾವಿಗೇಟ್ ಮಾಡ್ಕೊಂಡು ಇಪ್ಪತ್ತೆಂಟಕ್ಕೆ ತೆಗೆದುಕೊಂಡು, ನಿಮ್ಗೆ ಇಪ್ಪತ್ತೆಂಟಕ್ಕೆ ಅಲ್ಲಿವರೆಗೆ ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತಾ?
ಎಸ್.
ಅದು ನಿಮ್ಮ ರಾಜಕೀಯದ ಮುಂದಿನ ಹಾದಿಯನ್ನು ನಿರ್ಧರಿಸುತ್ತೆ. ಹೀಗಾಗಿ ವಿಜಯೇಂದ್ರ ನಿಶ್ಚಿತವಾಗಿ, ಅಂದರೆ ನನಗನ್ಸುವ ಪ್ರಕಾರ ರಾಜ್ಯಾಧ್ಯಕ್ಷರಾಗಿ ಅವರು ಪ್ರೀತಮ್ ಗೌಡರ ಕಡೆ ಹೇಳಿಕೆಯನ್ನು ಕೊಡಿಸೋದು, ರಾಜ್ಯಾಧ್ಯಕ್ಷರಾಗಿ ಅವರು ದಿನಂಪ್ರತಿ ರೇಣುಕಾಚಾರ್ಯರಿಂದ ಹೇಳಿಕೆ ಕೊಡಿಸೋದು ಅವಶ್ಯಕತೆ ಇಲ್ಲ.
ಹ್ಞೂ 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 ಹ್ಞೂ
ನೀವು ರಾಜ್ಯಾಧ್ಯಕ್ಷರು, ನಿಮ್ಮ ಮೇಲೆ ಆರೋಪ, ಈಗ ಮುಖ್ಯಮಂತ್ರಿಗಳ ಮೇಲೆ ದಿನವೂ ಆರೋಪಗಳು ಬರ್ತವ್ರಿ, ದಿನವೂ ಮುಖ್ಯಮಂತ್ರಿಗಳು ಅದಕ್ಕೆ ಉತ್ತರ ಕೊಡ್ತಾ ಕೊಡ್ಲಿಕ್ಕಾಗತ್ತಾ?
ಕರೆಕ್ಟ್.
ಹಾಗಿರುವಾಗ ವಿಜಯೇಂದ್ರ ಇನ್ನೂ ಸರಿಯಾಗಿ ಹ್ಯಾಂಡಲ್ ಮಾಡ್ಬೋದಾ ಸೀನಿಯರ್ಸ್ಗಳನ್ನು? ಈಗ ತಟಸ್ಥ ಬಣ ಫಾರ್ ಎಕ್ಸಾಂಪಲ್, ಅದನ್ನು ಇನ್ನಷ್ಟು ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸವನ್ನು ಮಾಡಬಹುದಿತ್ತ?
ಹ್ಞೂ
ಇವು ನಿಶ್ಚಿತವಾಗಿ ವಿಜಯೇಂದ್ರರಿಗಿರ್ತಕ್ಕಂಥ ಸವಾಲುಗಳು ಮತ್ತು ಪ್ರಶ್ನೆಗಳು.
ಎಸ್
ಆದರೆ ಇದರ ಹೊರತಾಗಿಯೂ ಕೂಡ ವಿಜಯೇಂದ್ರ ಒಂದು ವೇಳೆ ಮುಂದುವರಿಸುವ ತೀರ್ಮಾನವನ್ನು ಹೈಕಮಾಂಡ್ ತೆಗೆದುಕೊಂಡ್ರೆ ಆಗ ಪ್ರಶ್ನೆ ಬರುತ್ತೆ, ಅವರು ಕರ್ನಾಟಕ ಬಿ ಜೆ ಪಿಯನ್ನು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಎಲ್ಲಿವರೆಗೆ ಹೋಗಿ ಮುಟ್ಟಿಸ್ತಾರೆ ಅಂತ.
ಹ್ಞೂ ಹೌದು, ಸಹಜ.
ಯಾಕಂದರೆ ಯಡಿಯೂರಪ್ಪನವ್ರಿಗೂ ಕೂಡ ಎರಡು ಬಾರಿ ಎರಡು ಸಾವಿರದ ಎಂಟು ಮತ್ತು ಹದಿನೆಂಟರಲ್ಲಿ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಕರ್ನಾಟಕದ ಬಿ ಜೆ ಪಿ ಹೋದಾಗಲೂ ಕೂಡ ನೂರ ಹತ್ತು, ನೂರ ನಾಲ್ಕು, ನೂರ ಹನ್ನೆರಡು ದಾಟಿಲ್ಲ ಅವರು.
ಹ್ಞೂ ಕರೆಕ್ಟ್.
ಹಾಗಿರುವಾಗ ವಿಜಯೇಂದ್ರರಿಗೊಂದು ಅಪಾರ್ಚುನಿಟಿ ಉಂಟಾ, ಅಥವಾ ವಿಜಯೇಂದ್ರ ಕಾರಣದಿಂದ ಅದು ಬರೀ ಸಮ್ಮಿಶ್ರ ಸರ್ಕಾರದತ್ತ ಹೋಗುತ್ತಾ, ಅಥವಾ ರಾಜ್ಯದಲ್ಲಿ ಅನ್ಪ್ರೆಸಿಡೆಂಟೆಡ್ ರೀತಿಯಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಬರುತ್ತಾ?
ಎಸ್,
You don't know. ಇವೇ ಮೂರು ವಿಕಲ್ಪಗಳಲ್ಲೇ ರಾಜಕಾರಣ ಸುತ್ತಬೇಕಲ್ವಾ?
ಅಷ್ಟೆ. ಹೌದು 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 ಹೌದು.
ಹಾಗಿರುವಾಗ ವಿಜಯೇಂದ್ರ ಮುಂದೆ ಹೇಗೆ ತೆಗೆದುಕೊಂಡು ಹೋಗ್ತಾರೆ, that is crucial ಅಂತ ಅನ್ಸುತ್ತೆ.
Yes, that's the question, that's the question.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.